ಜಾತಿ ಗಣತಿ ಅಂತ ಕೇಳಿದ್ರೆ, ಅಂತ ಪದವನ್ನ ಕೇಳಿದ್ರೆ ಅಥವಾ ಹೆಸರನ್ನ ಕೇಳಿದ್ರೆ ಅವೈಜ್ಞಾನಿಕ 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 ಅಂತ ಹೇಳ್ತಾರೆ. ಹಾಗಾದ್ರೆ ಸೆಪ್ಟೆಂಬರ್ 22ನೇ ತಾರೀಕಿಂದ ಆರಂಭವಾಗಲಿರುವಂಥ ಸರ್ವೆ ಹೇಗಿರುತ್ತೆ, ಹೇಗಿರಬೇಕು ಅನ್ನೋದ್ರ ಬಗ್ಗೆ ತಿಮ್ಮೇಗೌಡ ಸರ್, ಆಯಿತು, ಈ ಹಿಂದೆ ಆಗಿದ್ದು ಅವೈಜ್ಞಾನಿಕ ಅಂತ ಹೇಳೋಣ, ವೈಜ್ಞಾನಿಕವಾಗಿ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಸಲಹೆ ಏನು? ಏನು JDS ಏನು ಸಲಹೆ ಕೊಡುತ್ತೆ? ಹಾಗಾದ್ರೆ ವೈಜ್ಞಾನಿಕವಾಗಿ ಮಾಡಬೇಕಂದ್ರೆ ಹೇಗೆ?
ಇವತ್ತು ಅಲ್ಲಲ್ಲ, ಇಷ್ಟು ಅರ್ಜೆಂಟಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಬೇಕಿರಲಿಲ್ಲ. ಅವರ ಉದ್ದೇಶನೇ ಬೇರೆ ಇದೆ.
ಏನು ಉದ್ದೇಶ ಇದೆ ಅವ್ರ ಉದ್ದೇಶ?
ಅವರ ಪಕ್ಷ ಅಲ್ಲ, ಅವರ ಪಕ್ಷದಲ್ಲಿ ಆ ನಡೀತಕ್ಕಂಥ ಆಂತರಿಕ ಒಂದು ಇದೆಯಲ್ಲ, ಅಧಿಕಾರದ ಒಂದು ಕುರ್ಚಿಯ ಕಲಹ, ಅಲ್ಲಿ ಸ್ವಲ್ಪ ಇಲ್ಲಿದೆ ಪಾಯಿಂಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇದಕ್ಕಿನ್ನೂ ಚರ್ಚೆ ಇದೆ, ಬಟ್ ಮಾತಾಡ್ತೀನಿ. ಆದರೆ ಇವಾಗ ಸನ್ಮಾನ್ಯ ಸಿದ್ದರಾಮಯ್ಯ ಆಟಕ್ಕೆ ಬಿದ್ದಿದ್ದಾರೆ, ಈಗ ಮಾಡಲೇಬೇಕು. ನನ್ನ ಅಧಿಕಾರಾವಧಿ ಏನಾದರೂ ಹೋದರೆ ಅಷ್ಟರಲ್ಲಿ ಏನು ಅವರ ಇಂಟರ್ನಲ್ ಇರ್ತಕ್ಕಂಥ ಒಪ್ಪಂದದ ಪ್ರಕಾರ ಏನಾದರೂ ಹೋದರೆ, ನವಂಬರ್ ಡಿಸೆಂಬರಲ್ಲಿ ಹೋದರೆ ಅಷ್ಟರಲ್ಲಿ ನಾನು ಇದನ್ನು ಈ ವರದಿಯನ್ನು ಮಂಡಿಸಿ ನಾನೊಂದು ರಾಜ್ಯದ ಜನತೆ ಮತ್ತು ಹಿಂದುಳಿದವರಿಂದ ಹೆಸರು ತಗೋಬೋದು ಅಂತಕ್ಕಂಥದ್ದು ಅವರ ಒಂದು ತಲೆಯಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಲ್ಲ ಅದೇ ಅಲ್ಲ ಹೇಳ್ತೀನಿ ಕೇಳಿ, ಒಂದು ಮಾಡಲಿ, ನಾನು ಖಂಡಿತ ಒಳ್ಳೇದಾಗ್ತಕ್ಕಂಥ ಯಾರು ಬೇಕಾದ್ರೂ ಮಾಡಲಿ.
ಆಗಲಿ ಬಿಡಿ, ತಪ್ಪೇನಿದೆ? ಜನರಿಗೆ ಒಳ್ಳೇದಾದ್ರೆ ಯಾರು ಕ್ರೆಡಿಟ್ ಬಂದರೆ ಏನು ಹೇಳಿ?
ಆದರೆ ಸರ್ ಇವಾಗಲೂ ಹೇಳ್ತಾ ಇದ್ದೀನಿ, ಇವ್ರು ಮಾಡ್ತಕ್ಕಂಥದ್ದು ಇವತ್ತಿಗೂ ಏನು 59 ಪ್ರಶ್ನೆಗಳನ್ನ ಕೇಳ್ತೀವಿ ಮತ್ತು ಎಲ್ಲ ಹೇಳಿದಾರಲ್ಲ, 1,65,000 ಜನ ಗುತ್ತಿಗೆದಾರನ ನಾವು ಅಪಾಯಿಂಟ್ ಮಾಡ್ಕೋತೀವಿ ಮತ್ತು 15 ದಿವಸದಲ್ಲಿ ಮುಗಿಸ್ಕೋತೀವಿ, ಶಿಕ್ಷಕರನ್ನು ಬಳಸ್ಕೋತೀವಿ ಅಂತ. ಶಿಕ್ಷಕರನ್ನ ಹೆಂಗೆ ಬಳಸ್ಕೊಳಕ್ಕಾಗುತ್ತೆ ಸರ್?
ಹ್ಞೂ
ಸ್ಕೂಲ್ ಸ್ಟಾರ್ಟ್ ಆಗಿದೆ, ಎಲ್ಲಿದ್ದಾರೆ ಶಿಕ್ಷಕರು?
ಹ್ಞೂ
ಸ್ಕೂಲ್ ಸ್ಟಾರ್ಟ್ ಆಗಿದೆ, ಅವನ ಕಡೆ ಅವ್ರ ಕಡೆ ಡಿಸ್ಟರ್ಬ್ ಆಗುತ್ತೆ. ಎರಡನೇದೇನು ಗೊತ್ತಾ, ಇವ್ರು ಮಾಡ್ತಕ್ಕಂಥದ್ದು ಪಾರದರ್ಶಕವಾಗಿರಬೇಕು.
ಹ್ಞೂ
ಈ ಏನು ಹಿಂದೆ ನಡೀತು, 180 ಕೋಟಿ ಖರ್ಚಾಗಿದೆ, ಮತ್ತು ಮೊನ್ನೆ ಕೂಡ ನಡೆದಂಥ ಒಳಪಂಗಡ ಒಂದು ಮೀಸಲಾತಿ ಚರ್ಚೆ ಮೀಸಲಾತಿ ಗಣತಿ ಏನಾಯಿತು, ಆ ರೀತಿ ಆಗಬಾರ್ದು.
ಹ್ಞೂ
ಈಗ ಇವರೇನು ಹೇಳ್ತಿದ್ದಾರೆ, ಜಾತಿ ಗಣತಿ ಆರ್ಥಿಕ ಮತ್ತು ಸಾಮಾಜಿಕವಾಗಿ ನಾವು ಮಾಡಲಿಕ್ಕೆ ಹೊರಟಿದ್ದೀವಿ ಅಂತ ಏನು ಹೇಳ್ತಿದ್ದಾರೆ, ಅದು ಪಾರದರ್ಶಕವಾಗಿರಬೇಕು. ಏನವರು ಖಡಕ್ ಸೂಚನೆಯನ್ನು ಕೂಡ ಅದೇ ರೀತಿ ಪಾರದರ್ಶಕವಾಗಿರಬೇಕು.
ಹ್ಞೂ
ಅದಿದ್ದರೆ ಮಾತ್ರ ಅವ್ರು ಮಾಡ್ತಕ್ಕಂಥ ಒಂದು ಈ ವರದಿಗೆ ಬೆಲೆ ಇರುತ್ತೆ.
ಹ್ಞೂ
ಇಲ್ಲ ಅಂತಂದರೆ ಏನು ಮೊನ್ನೆ ಜಯಪ್ರಕಾಶ್ ಹೆಗಡೆಯವರು ಆದದ್ದು ಕ್ಯಾಬಿನೆಟ್ಗೆ ಹೋಗೋದು ಮತ್ತು ಬರೋದು ಮತ್ತು ಆಯಿತು, ಅದೇ ರೀತಿ ಇದು ಆಗಬಾರ್ದು ಅಂತಕ್ಕಂಥದ್ದೇ ನನ್ನ ಒಂದು ಒತ್ತಾಯ.
ಓಕೆ.
ಜೊತೆಗೆ ಇವರು ಪ್ರತಿಯೊಂದು ಇವಾಗ ತುಂಬ ಈಸಿ ಇದೆ, ಡಿಜಿಟಲ್ ಇರ್ಬೋದು, ಡಿಜಿಟಲ್ ಬಂದೇ ಎಲ್ಲ ಇದೆ, ಮತ್ತು ಪ್ರತಿಯೊಂದು ಇವಾಗ ಗೊತ್ತಾಗ್ಬಿಡ್ತದೆ ಅವರು ಏನು ಮಾಡ್ತಿದ್ದಾರೆ, ಯಾವ ರೀತಿ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಪ್ರತಿಯೊಂದಿದೆ.
ಹ್ಞೂ ಹ್ಞೂ ಹ್ಞೂ
ಇವರು ಮಾಡಬೇಕಾದಾಗ ಪ್ರತಿಯೊಂದು ಆಯಾ ಪಂಗಡಗಳನ್ನು ಒಳ ಎಂಟ್ರಿ ಬರ್ಸ್ಲಿಕ್ಕೆ ಬಿಡಬಾರ್ದು.
ಹ್ಞೂ
ಈಗ ಲಿಂಗಾಯತ್ಸ್ ಇರ್ಬೋದು, ಲಿಂಗಾಯತ್ಸ್ ಸುಮಾರು ಪಂಗಡಗಳಿದೆ ಸರ್. ನಮ್ಮ ಒಕ್ಕಲಿಗರಲ್ಲಿ 105 ಒಳಪಂಗಡಗಳಿದೆ. ಇವ್ರು ಅದನ್ನು ಮಾಡ್ಲಿಕ್ಕೆ ಮಾಡಬಾರ್ದು. ಏನೊಂದಿದೆ, ಯಾವುದೇ ಜಾತಿ ಇರಲಿ, SC STಗಳದ್ದು ಅಷ್ಟೇ, ಮುಸ್ಲಿಮರಷ್ಟೇ, ಪ್ರತಿಯೊಂದು ಗಣತಿಯನ್ನು ಕೂಡ ಪಾರದರ್ಶಕವಾಗಿರಬೇಕು. ಅವ್ರು ಹೋಗ್ತಕ್ಕಂಥವ್ರು ಇವ್ರು ಸರಿಯಾದ ರೀತಿಯಲ್ಲಿ ಯಾವುದೇ ಅದು ಹೇಗೆ ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಆಗಲಿ ಅಂತಕ್ಕಂಥದ್ದೇ ನನ್ನ ಒತ್ತಾಸೆ. ಇಲ್ಲ ಅಂತಂದರೆ ಈಗ ಜನರೆಲ್ಲರೂ ಕೂಡ ಸ್ವಲ್ಪ ಅದ್ರ ಬಗ್ಗೆ ನಾಲೆಡ್ಜ್ ಬಂದಿದೆ. ಈಗ ಹೋದಾಗ ಸರಿಯಾಗಿ ಮಾಡಿಲ್ಲ ಅಂದರೆ ಅದರ ಬಗ್ಗೆ ಸರ್ವೆಗೆ ಹೋಗ್ತಕ್ಕಂಥವ್ರು ಮಾಡಿಲ್ಲ ಅಂತಂದಾಗ ಅಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕೂಡ ಆಗ್ಬೋದು, ಮತ್ತು ಜನರು ಕೂಡ ಅವ್ರಿಗೆ ದೂರನ್ನು ಕೊಡ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಆದ್ದರಿಂದ ಪಾರದರ್ಶಕವಾಗಿ ನಡೀಲಿದೆ ಅಂತಕ್ಕಂಥದ್ದೇ ನಮ್ಮ ಆಸೆ, ನಮ್ಮ ಒತ್ತಾಸೆ.
ಓಕೆ ಓಕೆ.